ಜೈ ಕ್ರಿಸ್ತ. ಒಂದನೇ ಪೂರ್ವಕಾಲ ವೃತ್ತಾಂತ ಮೂರನೇ ಸಂಧಿ 1ರಿಂದ 24 ವಚನಗಳು. ಯೆಹೂದನ ಸಂತಾನದವನಾದ ದಾವೀದನ vamshavali. ಹೆಬ್ರೋನಿನಲ್ಲಿರುವಾಗ ದಾವೀದನಿಗೆ ಹುಟ್ಟಿದ ಮಕ್ಕಳು. ಚೊಚ್ಚಲ ಮಗನು ಅಮ್ನೋನನು, ಇವನು ಇಜ್ರೇಲಿನವಳಾದ ಅಹೀನೋವಮಳಲ್ಲಿ ಹುಟ್ಟಿದವನು. ಎರಡನೆಯವನು ದಾನಿಯೇಲನು, ಇವನು ಕರ್ಮೆಲ್ಯಳಾದ ಅಬೀಗೈಲಳಲ್ಲಿ ಹುಟ್ಟಿದವನು. ಮೂರನೆಯವನು ಅಬ್ಷಾಲೋಮನು, ಇವನು ಗೆಷೂರಿನ ಅರಸನಾದ ತಲ್ಮೈ ಎಂಬವನ ಮಗಳಾದ ಮಾಕಳ ಪುತ್ರನು. ನಾಲ್ಕನೆಯವನು ಅದೋನೀಯ, ಇವನು ಹಗ್ಗೀತಳ ಮಗನು. ಐದನೆಯವನು ಶೆಫಟ್ಯ, ಇವನು ಅಬೀಟಲಳ ಮಗನು. ಆರನೆಯವನು ಇತ್ರಾಮನು, ಇವನು ದಾವೀದನಿಂದ ಅವನ ಹೆಂಡತಿಯಾದ ಎಗ್ಲಳಲ್ಲಿ ಹುಟ್ಟಿದವನು. ಹೆಬ್ರೋನಿನಲ್ಲಿರುವಾಗ ದಾವೀದನಿಗೆ ಆರು ಮಂದಿ ಮಕ್ಕಳು ಹುಟ್ಟಿದರು. ಅಲ್ಲಿ ಅವನು 7 ವರ್ಷವೂ 6 ತಿಂಗಳೂ ಆಳಿದನು ಮತ್ತು ಯೆರೂಸಲೇಮಿನಲ್ಲಿ 33 ವರ್ಷ ಆಳಿದನು. ಯೆರೂಸಲೇಮಿನಲ್ಲಿರುವಾಗ ಅವನಿಗೆ ಶಿಮ್ಮಾ, ಶೋಬಾಬ್, ನಾತಾನ್, ಸೊಲೊಮೋನ್ ಎಂಬ ನಾಲ್ವರು ಅಮ್ಮೀಯೇಲನ ಮಗಳಾದ ಬತ್ಷೂವಳಲ್ಲಿ ಹುಟ್ಟಿದರು. ಇವರಲ್ಲದೆ Ibhar, Elishama, Eliphelet, Nogah, Nepheg, Japhia, Elishama, Eliada, Eliphelet ಎಂಬ ಒಂಬತ್ತು ಮಂದಿ ಅವನಿಗೆ ಅಲ್ಲಿಯೇ ಹುಟ್ಟಿದರು. ಉಪಪತ್ನಿಗಳಲ್ಲಿ ಹುಟ್ಟಿದ ಮಕ್ಕಳ ಹೊರತಾಗಿ ದಾವೀದನ ಎಲ್ಲಾ ಮಕ್ಕಳು ಇವರೇ. ತಾಮಾರ್ ಎಂಬಾಕೆಯು ಇವರ ತಂಗಿ. ಸೊಲೊಮೋನನ ಮಗನು ರೆಹಬ್ಬಾಮನೆಂಬವನು, ಇವನ ಮಗನು ಅಬೀಯ, ಇವನ ಮಗನು ಆಸ, ಇವನ ಮಗನು ಯೆಹೋಷಾಫಾಟ್, ಇವನ ಮಗನು ಯೆಹೋರಾಮ್, ಇವನ ಮಗನು ಅಹಜ್ಯ, ಇವನ ಮಗನು ಯೆಹೋವಾಷ್, ಇವನ ಮಗನು ಅಮಚ್ಯ, ಇವನ ಮಗನು ಅಜರ್ಯ, ಇವನ ಮಗನು ಯೋತಾಮ್, ಇವನ ಮಗನು ಆಹಾಜ್, ಇವನ ಮಗನು ಹಿಜ್ಕೀಯ, ಇವನ ಮಗನು ಮನಸ್ಸೆ, ಇವನ ಮಗನು ಆಮೋನ್, ಇವನ ಮಗನು ಯೋಷೀಯ. ಯೋಷೀಯನ ಮಕ್ಕಳು ಚೊಚ್ಚಲನು ಯೋಹಾನಾನ್, ಎರಡನೆಯವನು ಯೆಹೋಯಾಕೀಮ್, ಮೂರನೆಯವನು ಚಿದ್ಕೀಯ, ನಾಲ್ಕನೆಯವನು ಶಲ್ಲೂಮ್. ಯೆಹೋಯಾಕೀಮನ ಮಗನು ಯೆಕೊನ್ಯನು, ಇವನ ಮಗನು ಚಿದ್ಕೀಯ. ಸೆರೆಗೆ ಒಯ್ಯಲ್ಪಟ್ಟ ಯೆಕೊನ್ಯನಿಗೆ ಹುಟ್ಟಿದ ಮಕ್ಕಳು Shealtiel, Malchiram, Pedaiah, Shenazar, Jecamiah, Hoshama, Nedabiah ಎಂಬವರು. ಪೆದಾಯನ ಮಕ್ಕಳು ಜೆರುಬ್ಬಾಬೆಲ್, ಶಿಮ್ಮೀ ಇವರೇ. ಜೆರುಬ್ಬಾಬೆಲನ ಮಕ್ಕಳು ಮೆಷುಲ್ಲಾಮ್, ಹನನ್ಯ ಎಂಬವರು. ಶೆಲೋಮೀತ್ ಎಂಬವಳು ಇವರ ತಂಗಿ. ಇವರಲ್ಲದೆ ಹಷುಬ, ಓಹೆಲ್, ಬೆರೆಕ್ಯ, ಹಸದ್ಯ, ಯೂಷಬ್ಹೆಸೆದ್ ಎಂಬ ಐದು ಮಂದಿ. ಹನನ್ಯನ ಸಂತಾನದವರು ಪೆಲಟ್ಯ, ಯೆಶಾಯ, ಇವರು ರೆಫಾಯ, ಅರ್ನಾನ್, ಓಬದ್ಯ, ಶೆಕನ್ಯ ಎಂಬ ಕುಟುಂಬಗಳವರು ಶೆಕನ್ಯನ ಸಂತಾನದವರು. ಶೆಮಾಯ, ಇವನ ಮಕ್ಕಳಾದ ಹಟ್ಟೂಷ್, ಇಗಾಲ್, ಬರೀಹ, ನೆಯರ್ಯ, ಶಾಫಾಟ್, ಒಟ್ಟು ಆರು ಮಂದಿ. ನೆಯರ್ಯನ ಮಕ್ಕಳು ಎಲ್ಯೋಗೆನೈ, ಹಿಜ್ಕೀಯ, ಅಜ್ರೀಕಾಮ್ ಎಂಬ ಮೂರು ಮಂದಿ. ಎಲ್ಯೋಗೆನೈಯ ಮಕ್ಕಳು ಹೋದವ್ಯ, ಎಲ್ಯಾಷೀಬ್, ಪೆಲಾಯ, ಅಕ್ಕೂಬ್, ಯೋಹಾನಾನ್, ದೆಲಾಯ, ಅನಾನೀ ಎಂಬ ಏಳು ಮಂದಿ. ಆಮೆನ್.